ಮಿತ್ರರೇ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಆಸಕ್ತಿದಾಯಕ ವಿಷಯವನ್ನು ನೋಡೋಣ. ಯಾರ ಮನಸ್ಸು ಏನು ಹೇಳುತ್ತದೆ ಅನ್ನೋದನ್ನು ಹೇಗೆ ಓದಬಹುದು. ಇದನ್ನು ಮೈಂಡ್ ರೀಡಿಂಗ್ ಅಂತಲೂ ಕರೆಯುತ್ತಾರೆ. ಮನಸ್ಸನ್ನು ಓದುವುದು ಎಂದರೆ ಮ್ಯಾಜಿಕ್ ಅಲ್ಲ, ಇದು ಮನೋವಿಜ್ಞಾನ, ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳುವ ಕಲೆ. ಮನಸ್ಸು ಮಾತನಾಡೋದು ಹೇಗೆ? ಒಬ್ಬ ವ್ಯಕ್ತಿ ಬಾಯಿಂದ ಒಂದು ಮಾತು ಹೇಳುತ್ತಾನೆ, ಆದರೆ ಅವನ ಮುಖ, ಕಣ್ಣು, ಕೈ, ದೇಹ ನಿಜವಾದ ಮನಸ್ಸನ್ನೇ ತೋರಿಸುತ್ತದೆ. ಮನಸ್ಸು ಮೌನವಲ್ಲ, ಅದು ಯಾವಾಗಲೂ ಸೂಚನೆ ಕೊಡುತ್ತಿರುತ್ತದೆ. ಯಾಕೆ ಈ ಕೌಶಲ್ಯ ಕಲಿಯಬೇಕು? ಯಾರೊಂದಿಗೆ ಹೇಗೆ ವ್ಯವಹರಿಸಬೇಕು ಅಂತ ಗೊತ್ತಾಗುತ್ತದೆ. ಯಾರು ಸುಳ್ಳು ಹೇಳುತ್ತಿದ್ದಾರೆ ಅನ್ನೋದು ಊಹಿಸಬಹುದಾಗುತ್ತದೆ. ಸಂಬಂಧಗಳು ಸ್ಪಷ್ಟವಾಗುತ್ತದೆ. ಮಾತಿಗಿಂತ ಮೌನ ಹೆಚ್ಚು ಅರ್ಥ ಕೊಡುತ್ತದೆ. ಗುಟ್ಟು ಒಂದು, ಕಣ್ಣಿನ ಚಲನೆ. ಕಣ್ಣು ಮನಸ್ಸಿನ ಕನ್ನಡಕ. ಎಡಕ್ಕೆ ನೋಡುವುದು ಎಂದರೆ ಹಳೆಯ ಸತ್ಯವನ್ನು ನೆನಪಿಸಿಕೊಳ್ಳುವುದು. ಬಲಕ್ಕೆ ನೋಡುವುದು ಹೊಸ ಕಲ್ಪನೆ, ಕಥೆಯನ್ನು ರಚಿಸುತ್ತಿದ್ದಾನೆಂದರ್ಥ. ಯಾರಾದರೂ ಪ್ರಶ್ನೆಗೆ ಉತ್ತರ ಕೊಡುವ ವೇಳೆ ಕಣ್ಣು ಒಂದೇ ಕಡೆ ಇರೋದಿಲ್ಲ, ಅಂದರೆ ಗೊಂದಲ, ನಂಬಿಕೆ ಕಡಿಮೆ. ಕಣ್ಣು ಹೇಳೋ ಆಂತರಿಕ ಸಂಕೇತಗಳು: ಹೆಚ್ಚು ಕಣ್ಣಿನ ಚಲನೆ ಆತಂಕ, ಕಡಿಮೆ ಕಣ್ಣಿನ ಚಲನೆ ಬಲವಾದ ವ್ಯಕ್ತಿತ್ವ. ಕಣ್ಣು ದೊಡ್ಡದಾಗಿ ತೆರೆಯುವುದು ಆಶ್ಚರ್ಯ, ಕಣ್ಣು ತಪ್ಪಿಸುವುದು ತಪ್ಪು, ಸುಳ್ಳು, ಒಳಗೆ ಭಯ. ಎರಡನೇ ಗುಟ್ಟು, ಧ್ವನಿಯ ಬದಲಾವಣೆ. ಮಾತು ಪದಗಳಲ್ಲಿ ಕೇಳಬಹುದು, ಆದರೆ ಮನಸ್ಸು ಧ್ವನಿಯಲ್ಲಿ ಕೇಳುತ್ತದೆ. ಸ್ವಲ್ಪ ಕಂಪನ, ಭಯ ಅಥವಾ ಸತ್ಯ ಮರೆಯುವುದು. ವೇಗವಾದ ಮಾತು, ಏನನ್ನೋ ಮರೆಮಾಚುವುದು. ನಿಧಾನವಾದ ಧ್ವನಿ, ದುಃಖ ಅಥವಾ ಒತ್ತಡ. ತುಂಬಾ ಚುರುಕು ಧ್ವನಿ, ಉತ್ಸಾಹ ಅಥವಾ ಅಸಹನೆ. ನಾನು ಚೆನ್ನಾಗಿದ್ದೇನೆ ಎಂಬ ಸುಳ್ಳು. ಒಬ್ಬರು ನಾನು ಚೆನ್ನಾಗಿದ್ದೇನೆ ಅಂತ ಹೇಳಿದರು ಧ್ವನಿ ಮಂದವಾಗಿ ಇದ್ದರೆ ಚೆನ್ನಾಗಿಲ್ಲವೆಂದು ಅರ್ಥ. ಬಲವಂತದ ನಗು ಇದ್ದರೆ ಒಳಒಳಗೆ ನೋವು ತುಂಬಿದೆ ಎಂದರ್ಥ. ಮಾತಿನ ವೇಗ ಕಡಿಮೆಯಾಗಿದ್ದರೆ ದಣಿದಿದೆ ಎಂದರ್ಥ. ಮೂರನೇ ಗುಟ್ಟು, ಮುಖದ ಕ್ಷಣಿಕ ಸಂಕೇತಗಳು. ಮನಸ್ಸು ಒಂದು ಕ್ಷಣದಲ್ಲಿ ಮುಖದಲ್ಲಿ ಗೋಚರಿಸುತ್ತದೆ. ಇವುಗಳನ್ನು ಕ್ಷಣಿಕ ಭಾವ ಪ್ರತಿಕ್ರಿಯೆಗಳು ಅನ್ನುತ್ತಾರೆ. ಏಳು ಭಾವಗಳಿವೆ: ಸಂತೋಷ, ದುಃಖ, ಕೋಪ, ಭಯ, ಆಶ್ಚರ್ಯ, ಅಸಹ್ಯ, ಅತಿರೇಕ ಅಥವಾ ತಿರಸ್ಕಾರ. ಇವು ಒಂದು ಕ್ಷಣ ಕಾಣಿಸಿಕೊಂಡರೂ ಸತ್ಯವಾಗಿರುತ್ತದೆ. ಕೋಪದ ನಿಜವಾದ ಗುರುತುಗಳು: ತುಟಿಗಳನ್ನು ಒತ್ತಿ ಮುಚ್ಚುವುದು, ಕಿವಿ ಅಥವಾ ಗಲ್ಲ ನಡುವಿನ ಭಾಗ ಗಟ್ಟಿಯಾಗುವುದು, ಕಣ್ಣು ಸಣ್ಣವಾಗುವುದು, ದವಡೆ ಗಟ್ಟಿಯಾಗುವುದು. ಕೋಪ ಮರೆಮಾಚಿದರೂ ಮುಖ ಹೇಳಿಬಿಡುತ್ತದೆ. ನಾಲ್ಕನೇ ಗುಟ್ಟು, ದೇಹ ತಿರುಗುವ ದಿಕ್ಕು. ದೇಹ ಯಾವ ಕಡೆ ತಿರುಗುತ್ತದೆ ಅಂದರೆ ಮನಸ್ಸು ಆ ಕಡೆ ಗಮನ ಇಟ್ಟಿದೆ ಅಂದರ್ಥ. ನಿಮ್ಮ ಕಡೆ ದೇಹ ಆಸಕ್ತಿ, ಅರ್ಧ ದೇಹದ ಚಲನೆ ಅನುಮಾನ, ಕಾಲು ಬಾಗಿಲಿನ ಕಡೆ ಇರುವುದು ಇಲ್ಲೇ ನಿಲ್ಲಬೇಕೆಂಬುದು ಅಂದರೆ ಆಸಕ್ತಿ ಇಲ್ಲ.
ಅಂತರಂಗದ ಭಾಷೆ. ಹತ್ತಿರ ಬರುವುದು ನಂಬಿಕೆ ಅಥವಾ ಸ್ನೇಹ, ದೂರ ಸರಿಯುವುದು ಅಸುರಕ್ಷತೆ, ಸ್ವಲ್ಪ ಬದಿಗೆ ತಲೆಯನ್ನು ತೂಗುವುದು ಸ್ನೇಹಭಾವ. ದೇಹ ಯಾವಾಗಲೂ ಸುಳ್ಳು ಹೇಳುವುದಿಲ್ಲ. ಐದನೇ ಗುಟ್ಟು, ಕೈಗಳ ಭಾಷೆ. ಕೈಗಳು ಮನಸ್ಸಿನ ನಿಜವಾದ ಭಾಷೆ. ತೆರೆದ ಕೈ ಸತ್ಯ ಅಥವಾ ನಿಸ್ಸಂಶಯ, ಮುಚ್ಚಿದ ಕೈ ಕೋಪ, ಕೈಗಳನ್ನು ಒರೆಸುವುದು ಅಪೇಕ್ಷೆ, ಕುತ್ತಿಗೆ ತಾಕುವುದು ನಿಗ್ರಹ ಅಥವಾ ಆತಂಕ, ಮೂಗಿನ ಬಳಿ ಕೈ ಹೋಗುವುದು ಸುಳ್ಳಿನ ಸಾಧ್ಯತೆ. ಕೈಯಲ್ಲಿ ಕಾಣುವ ಅಡಗಿದ ಸೂಚನೆಗಳು. ಬೆರಳು ತಟ್ಟುವುದು ಅಸಹನೆ, ಕೂದಲು ಹಿಡಿದು ಆಟ ಗಮನ ಸೆಳೆಯುವ ಬಯಕೆ, ಕೈ ಮಡಚಿಕೊಳ್ಳುವುದು ರಕ್ಷಣಾತ್ಮಕ ಮನೋಭಾವ, ಕೈ ಹಿಂದೆ ಹಾಕುವುದು ವಿಶ್ವಾಸ ಅಥವಾ ಅಧಿಕಾರ. ಆರನೇ ಗುಟ್ಟು, ವರ್ತನೆ ಮಾದರಿ. ಒಬ್ಬರನ್ನು ಹತ್ತು ಸೆಕೆಂಡ್ ನೋಡಿ ತೀರ್ಮಾನಿಸುವುದು ತಪ್ಪು. ಮನಸ್ಸನ್ನು ಓದುವುದು ಎಂದರೆ ಅವರ ವರ್ತನೆಯ ಮಾದರಿಯನ್ನು ಗಮನಿಸುವುದು. ಮೂರು ಹಂತಗಳಿವೆ. ಸಹಜ ವರ್ತನೆ, ಯಾವ ಸಂದರ್ಭದಲ್ಲಿ ಬದಲಾವಣೆಯಾಗಬಹುದು, ಬದಲಾವಣೆ ಯಾವ ರೀತಿ. ಈ ಮೂರು ಅಂಶಗಳು ಮನಸ್ಸಿಗೆ ಒಂದು ಬಾಗಿಲು. ಉದಾಹರಣೆಗೆ, ಸಾಧಾರಣವಾಗಿ ಮೃದುವಾಗಿ ಮಾತನಾಡುವ ವ್ಯಕ್ತಿ ಹಠಾತ್ ಕೋಪಗೊಂಡರೆ ಅದು ಹಳೆಯ ನೋವು ಅಥವಾ ಒತ್ತಡಕ್ಕೆ ಸಂಬಂಧ. ಏಳನೇ ಗುಟ್ಟು, ಮರುಪ್ರಶ್ನೆ. ಇದರ ವಿಧಾನವೇನೆಂದರೆ, ಒಬ್ಬರು ಸುಳ್ಳು ಹೇಳಿದರೆ ಒಂದೇ ಪ್ರಶ್ನೆ ಕೇಳಿ, ಸಮಯ ಕೊಡಿ, ಅದೇ ಸ್ವಲ್ಪ ಬೇರೆ ರೀತಿಯಲ್ಲಿ ಅದೇ ಪ್ರಶ್ನೆ ಕೇಳಿ. ಸತ್ಯ ಹೇಳುವವರು ಒಂದೇ ವಿವರ ಕೊಡುತ್ತಾರೆ, ಸುಳ್ಳು ಹೇಳುವವರು ವಿವರ ಬದಲಾಯಿಸುತ್ತಾರೆ. ನಿಜ ಗುರುತು. ಇದರ ವಿಧಾನ: ಒಬ್ಬರ ಮಾತಿನಲ್ಲಿ ಸಮಯದ ವಿವರ, ಸ್ಥಳ, ಎಲ್ಲರ ಹೆಸರು, ಘಟನೆ ಕ್ರಮ. ಇವು ಮೂರನೇ ಬಾರಿ ಹೇಳಿದಾಗ ಬದಲಾದರೆ ಸುಳ್ಳು ಎಂದರ್ಥ. ಮನಸ್ಸಿನ ಭಾವವನ್ನು ಓದುವುದು. ಯಾರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿಯೋಕೆ ಅವರು ಯಾವ ವಿಷಯಕ್ಕೆ ತಕ್ಷಣ ಪ್ರತಿಕ್ರಿಯೆ ಕೊಡುತ್ತಾರೆ, ಯಾವ ವಿಷಯ ಬಂದಾಗ ಮೌನರಾಗುತ್ತಾರೆ, ಯಾವ ವಿಷಯ ಕೇಳಿದಾಗ ಕಣ್ಣು ತಪ್ಪಿಸುತ್ತಾರೆ. ಭಾವಗಳೇ ಅವರ ನಿಜವಾದ ಭಾಷೆ. ಎಲ್ಲಿಗೆ ಬಳಸಬಹುದು? ಸಂಬಂಧದಲ್ಲಿ, ಕೆಲಸ ವ್ಯವಹಾರಗಳಲ್ಲಿ, ಮಾತುಕತೆಯಲ್ಲಿ, ಸ್ನೇಹ ಸಂಬಂಧದಲ್ಲಿ. ಮಕ್ಕಳ ಮನಃಶಾಸ್ತ್ರ ತಿಳಿಯಲು ಈ ಕೌಶಲ್ಯ ಎಲ್ಲ ಕಡೆಯೂ ಉಪಯೋಗವಾಗುತ್ತದೆ. ಮನಸ್ಸನ್ನು ಓದುವುದು ಎಂದರೆ ಯಾರ ಗುಟ್ಟನ್ನು ತಿಳ್ಕೊಳ್ಳೋದು ಅಲ್ಲ, ಅವರ ಒಳಗಿನ ನಿಜವಾದ ಸತ್ಯವನ್ನು ಅರಿಯುವುದು. ಈ ಏಳು ಮನೋವಿಜ್ಞಾನ ಗುಟ್ಟನ್ನು ಗಮನಿಸಿದರೆ ನೀವು ಅವರ ಮಾತನ್ನು ಅಲ್ಲ, ಮನಸ್ಸನ್ನೇ ಕೇಳಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ನಿಮಗೆಲ್ಲರಿಗೂ.